ಚೋಟಿ ಮಾತ್ರ ಮತ್ತೆ ಯಾರ ಹತ್ರ ಮಾತಾಡಿದೆ?
ನಮ್ಮ ತಿಂತಿದ್ ನೋಡು.
ಇಲ್ಲಿ ಉದ್ಕ ರೆಡಿಯಾಗಿದೆ. ಹಾಯ್ ಎಲ್ರಿಗೂ ನಮಸ್ಕಾರ, Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಜರ್ನಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನಗಳಾಗಿತ್ತು ವ್ಲಾಗ್ ಏನೂ ಮಾಡಿರಲಿಲ್ಲ, ಯಾಕೆ ಅಂತ ನಿಮಗೂ ಗೊತ್ತು, ಹಳೆ ವಿಡಿಯೋಸ್ ಎಲ್ಲ ನೋಡಿರೋರಿಗೆ ಗೊತ್ತಿರುತ್ತೆ. ಆಲ್ಮೋಸ್ಟ್ ನಾನು ಒಂದೆರಡು ತಿಂಗಳಾಗಿದೆ ವಿಡಿಯೋ ಮಾಡೋದನ್ನು ಬಿಟ್ಟು, ಎರಡು ಮೂರು ತಿಂಗಳಾಗಿದೆ. ತುಂಬ ಜನ ಹೇಳ್ತಿದ್ರಿ ಯಾಕೆ ವಿಡಿಯೋನೇ ಮಾಡ್ತಾಯಿಲ್ಲ, ಮಾಡಿ ಮಾಡಿ ಅಂತ. ಅದಕ್ಕೋಸ್ಕರ ಇನ್ಮೇಲಿಂದ ಡೈಲಿ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾವು ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ನಮ್ಮ ಮನೆಯವ್ರಿಗೆ ಆಕ್ಸಿಡೆಂಟ್ ಆಗಿತ್ತು ಅಂತ ವಿಡಿಯೋ ಮಾಡಿ ಹಾಕಿದ್ದೀನಲ್ವ, ನಾವು ಚೆಕಪ್ಪಿಗೆ ಹೋಗ್ತಾ ಇರಬೇಕಾಗುತ್ತೆ. ಅದಕ್ಕೋಸ್ಕರ ಇವತ್ತು ಕೂಡ ಚೆಕಪ್ ಇದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನಾವಿವಾಗ ಶಿವಮೊಗ್ಗ ರೀಚ್ ಆದ್ವಿ. ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಡಾಕ್ಟ್ರು ಸಿಗ್ತಾರೋ ಏನು ಸಂಜೆ ಸಿಗ್ತಾರೋ ಗೊತ್ತಿಲ್ಲ, ಸ್ವಲ್ಪ ಲೇಟಾಗಿ ಹೊರಟ್ವಿ. ಅದಕ್ಕೋಸ್ಕರ ಡಾಕ್ಟ್ರಿಗೆ ಓ ಟಿ ಇದೆ ಅಂತ ಹೇಳಿದ್ರು. ನೋಡೋಣ, ಹಾಸ್ಪಿಟಲ್ ಹತ್ರ ಹೋಗಿ ನೋಡಬೇಕು. ಓಟಿಲಿದ್ರೆ ಅವರು ಸಂಜೆನೇ ಆಗುತ್ತೆ ಸಿಗೋದು, ವೇಟ್ ಮಾಡಬೇಕಾಗುತ್ತೆ. ಅದಕ್ಕೆ ಮೊದಲು ಹಾಸ್ಪಿಟಲ್ ಹತ್ರ ಹೋಗಿ ಕಾಲ್ ಮಾಡಿದ್ವಿ, ಓಟಿಗೆ ಹೋಗ್ತೀನಿ ಅಂತ ಹೇಳಿದರು. ಅಷ್ಟರೊಳಗಡೆ ಬಂದರೆ ನೋಡ್ತೀನಿ ಅಂತ ಹೇಳಿದರು. ಅಕಸ್ಮಾತ್ ಓಟಿಗೆ ಏನಾದರೂ ಹೋಗಿದ್ದರೆ ಇನ್ನೇನು ಸಂಜೆ ನೋಡ್ತಾರೆ, ವೇಟ್ ಮಾಡಬೇಕಾಗುತ್ತೆ, ನೋಡೋಣ. ಫ್ರೆಂಡ್ಸ್, ಇವಾಗ ನಾವು ಹಾಸ್ಪಿಟಲ್ ಹತ್ರ ಇದ್ದೀವಿ. ನಾನು ತುಂಬ ಜಾಸ್ತಿ ಎಲ್ಲ ಹಾಸ್ಪಿಟಲದೇನು ವೀಡಿಯೋ ಮಾಡ್ಕೊಂಡಿಲ್ಲ, ಸೊ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾವಿವಾಗ ಹಾಸ್ಪಿಟಲ್ಗೆ ಬಂದು ತುಂಬ ಹೊತ್ತಾಯಿತು. ಆಲ್ರೆಡಿ ಡಾಕ್ಟ್ರು ಆಪ್ರೇಷನ್ ಮಾಡೋದಕ್ಕೆ ಹೋಗಿದ್ದರು. ಇನ್ನೇನು ಸಂಜೆನೇ ನೋಡೋದು ಅಂತ ಹೇಳಿ ವೇಟ್ ಮಾಡ್ತಾಯಿದ್ವಿ. ಮಳೆ ಬರ್ತಾಯಿತ್ತು, ತುಂಬ ಮಳೆ ಬರ್ತಾಯಿತ್ತು ಫ್ರೆಂಡ್ಸ್. ಇವತ್ತಂತೂ ತುಂಬ ಹೊತ್ತು ಹಾಸ್ಪಿಟಲಲ್ಲಿ ವೇಟ್ ಮಾಡಿದ್ವಿ. ಡಾಕ್ಟ್ರು ಬರೋದು ಸ್ವಲ್ಪ ಲೇಟೇ ಆಯಿತು, ಯಾಕಂದರೆ ಆಪ್ರೇಷನ್ಗೆ ಹೋಗಿದ್ರಲ್ವ, ಎಷ್ಟೊತ್ತಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾವು ಇಲ್ಲಿ ಕುತ್ಕೊಂಡು ವೇಟ್ ಮಾಡ್ತಿದ್ದೀವಿ. ಹೊರಗಡೆ ಅಂತೂ ತುಂಬ ಮಳೆ ಬರ್ತಿದೆ, ಅದಕ್ಕೋಸ್ಕರ. ಅಲ್ಲಿ ಕ್ಯಾಬಿನ್ ಕಾಣ್ತಿದೆಯಲ್ಲ, ಅದೇ ನಾವು ತೋರಿಸೋ ಡಾಕ್ಟ್ರದ್ದು ಕ್ಯಾಬಿನ್ನು, ಮಧುಸೂದನ್ ಡಾಕ್ಟರ್ ಅಂತ, ಅವರು ನ್ಯೂರೋ ಸರ್ಜನ್. ನಾವು ತುಂಬ ವರ್ಷಗಳಿಂದ ಅವ್ರ ಹತ್ರ ತೋರಿಸ್ತಿದ್ದೀವಿ. ಹಾಗೆ ಆಕ್ಸಿಡೆಂಟ್ ಆದಾಗ ಕೂಡ ಅದೇ ಹಾಸ್ಪಿಟಲಿಗೆ ಕರ್ಕೊಂಬಂದಿದ್ದು ನಾವು, ಮೆಟ್ರೋ ಹಾಸ್ಪಿಟಲು. ನೋಡಿ, ಮಳೆ ಬಂದುಬಿಟ್ಮೇಲೆ ಸಂಜೆ ತಂಪಾಗಿ ಹೊರಗಡೆ ಎಲ್ಲ ವಾತಾವರಣ ಎಷ್ಟು ಚೆನ್ನಾಗಿದೆ. ಫ್ರೆಂಡ್ಸ್, ಬಂದರು ಡಾಕ್ಟರು.
ತೋರಿಸ್ಕೊಂಡು ಹೊರಟ್ವಿ. ಮತ್ತು ಮೆಡಿಷನ್ ಎಲ್ಲ ಬರ್ಕೊಟ್ರು, ಮುಗೀತು. ಮತ್ತು ಒಂದು ತಿಂಗಳು ಬಿಟ್ಟು ಬರೋಕ್ಕೆ ಹೇಳಿದ್ದಾರೆ. ಅಕಸ್ಮಾತ್ ಪೇನ್ ಏನಾದರೂ ಇತ್ತು ಅಂತ ಅಂದರೆ ಮತ್ತೆ ಬರೋಕ್ಕೆ ಹೇಳಿದ್ದಾರೆ. ಹೊರಟ್ವಿ ನಾವಿವಾಗ. ಊಟ ಮಧ್ಯಾಹ್ನ ಲೇಟಾಗಿ ಮಾಡಿದ್ವಿ, ಅದಕ್ಕೋಸ್ಕರ ನಾವು ಮನೆಗೆ ಬಂದು ಊಟ ಮಾಡೋಣ ಅಂತ ಬಂದು ಊಟ ಮಾಡಿ ಸುಸ್ತಾಗ್ಬಿಟ್ಟಿತ್ತು, ಹಾಗೆ ಮಲ್ಕೊಂಬಿಟ್ವಿ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸ್ವಲ್ಪ ಲೇಟಾಗೇ ಎದ್ದೆ ನಾನು, ರಾತ್ರಿ ಮಲ್ಗೋದೆಲ್ಲ ಲೇಟ್ ಆಯಿತು ಅಂತ. ಟಿಫನ್ಗೆ ದೋಸೆ ಮಾಡೋಣ ಅಂತ ಈ ಕಡೆ ಚಟ್ನಿ ಮಾಡೋದಕ್ಕೆ ಎಲ್ಲ ಜೋಡಿಸ್ಕೊಳ್ತಿದ್ದೀನಿ. ರಾತ್ರಿ ನಾನು ಮನೆಗೆ ಬಂದಮೇಲೆ ಏನು ಬ್ಲಾಗೇ ಮಾಡಲಿಲ್ಲ, ಅಲ್ಲಿಗೆ ಎಂಡ್ ಮಾಡಿದೆ. ಮತ್ತು ಬೆಳಗ್ಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಕೂಡ ನಮ್ಮೂರಲ್ಲಿ ತುಂಬ ಮಳೆ ಬಂತಂತೆ, ಬಂದು ಮರ ಎಲ್ಲ ಬಿದ್ದಿದೆ ಅಂತ ಹೇಳ್ತಿದ್ರು. ಕರೆಂಟ್ ಕೂಡ ಇಲ್ಲ. ನಮ್ಮ ಮನೇಲಿ ಯು ಪಿ ಎಸ್ ಇದೆ ಅಲ್ವಾ, ನಡೆಯುತ್ತೆ. ಹಾಗೆ ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡ್ಕೊಳ್ಬೇಕು. ಎಂತೆಂಥ ಕಚ್ಚಡ ಜನಗಳಿರ್ತಾರೆ ಅಂದರೆ ಅವರಿಗೆ ಬರೀ ನಮ್ಮನೆ ಬಗ್ಗೆನೇ ಚಿಂತೆ. ಅವ್ರ ಮನೇಲಿ ಏನೇ ನಡೀತಿದ್ರು ಅವ್ರ ಮನೇಲಿ ಮೊದಲು ನೋಡ್ಕೊಳ್ಳಲ್ಲ, ಬರೀ ಬೇರೆಯವ್ರ ಮನೆ ವಿಷಯನೇ ಬೇಕು ಅವರಿಗೆ. ನಾವಂತೂ ಯಾರ ಬಗ್ಗೆ ಮಾತಾಡಲ್ಲ, ಯಾರ ಸುದ್ದಿಗೆ ಹೋಗಲ್ಲ, ಆದರೂ ಜನ ನಮ್ಮ ಬಗ್ಗೆನೇ ಮಾತಾಡ್ತಾರೆ, ಬರೇ ನಮಗೆ ಕೆಟ್ಟದನ್ನೇ ಬಯಸ್ತಾರೆ. ಇಂಥ ಕಚಡ ಜನಗಳನ್ನು ಎಲ್ಲೂ ನೋಡಿಲ್ಲ. ಸುಮ್ಮ ಸುಮ್ಮನೆ ಏನೇನಾದರೂ ಮಾತಾಡ್ತಾರೆ, ಸುಮ್ಮನೆ ಬರೇ ಸಿಲ್ಲಿ ವಿಷಯಗಳು ಮಾತಾಡೋದವರು. ಉಪಯೋಗಕ್ಕೆ ಬರೋವಂತೂ ಒಂದು ವಿಷಯನೂ ಮಾತಾಡಲ್ಲ, ಬರೇ ನಮ್ಮ ಬಗ್ಗೆನೇ ಮಾತಾಡೋದು, ನಮ್ಮನೆ ಕಡೆನೇ ನೋಡೋದು, ಅದೇ ವಿಷಯ ಅವರಿಗೆ, ಬೇರೆ ವಿಷಯನೇ ಇಲ್ಲ. ನಾವಂತೂ ಯಾರ ಮನೆಗೆ ಹೋಗಲ್ಲ, ಯಾರ ಸುದ್ದಿಗೆ ಹೋಗಲ್ಲ, ನಾವಾಯಿತು ನಮ್ಮ ಮನೆ ಆಯಿತು ನಮ್ಮ ಮಕ್ಕಳಾಯ್ತು ಅಂತ ಇರ್ತೀವಿ. ಆದರೆ ಅವ್ರಿಗೆ ಬರೀ ನಮ್ಮ ಮಕ್ಕಳ ಚಿಂತೆ, ನನ್ನ ಚಿಂತೆ, ನನ್ನ ಗಂಡನ ಚಿಂತೆ, ಬರೀ ಇದೆ ಅವರಿಗೆ ವಿಷಯ, ಬೇರೆ ವಿಷಯನೇ ಇಲ್ಲ ಅವರಿಗೆ. ನಮ್ಮ ಬಗ್ಗೆ ಮಾತಾಡೋದೇ ವಿಷಯ ಅವರಿಗೆ. ಸುಮ್ಮ ಸುಮ್ಮನೆ ಏನಾದ್ರಾದರೂ ಮಾತಾಡ್ತಾರೆ. ಇಂಥ ಜನಗಳಿಗೆ ಎಷ್ಟು ಉಗಿದ್ರೂ ಅಷ್ಟೇ ಫ್ರೆಂಡ್ಸ್, ಬುದ್ಧಿ ಅಂತೂ ಬರಲ್ಲ. ನಾನಿವಾಗ ಚಟ್ನಿ ಮಾಡಿಕೊಂಡು ಕಾಫಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕೆ ಈ ವಿಷಯ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ ಅಂದರೆ, ಎಂತೆಂಥ ಜನಗಳು ಇರ್ತಾರೆ ಅಂತ ನಿಮಗೂ ಗೊತ್ತಾಗಲಿ ಅಂತ. ಕೆಲವೊಬ್ಬರು ವೀಡಿಯೋ ನೋಡ್ತೀರಲ್ಲ, ಬೇರೆಯವ್ರು ಹೇಳಿದ ಮಾತನ್ನು ಕೇಳ್ತೀರಲ್ವಾ, ನಿಮಗಾದರೂ ಸ್ವಲ್ಪನಾದರೂ ಕಾಮನ್ ಸೆನ್ಸ್ ಇರಬೇಕು. ಯಾರೋ ಹೇಳಿದ್ದನ್ನು ಹೆಂಗೆ ನಂಬ್ತೀರ ನೀವು? ನೀವು ಸ್ವಲ್ಪ ಥಿಂಕ್ ಮಾಡಬೇಕಲ್ವಾ. ಯಾರೋ ನಮಗೆ ಆಗದೇ ಇರೋರು ನಾಲ್ಕು ಜನ ಏನೇನೋ ಮಾತಾಡ್ತಾರೆ ಅಂತ ಅದನ್ನು ನೀವು ಕೇಳಿಸ್ಕೊಂಡ್ಬಿಟ್ಟು ಇನ್ನೊಬ್ಬರ ಹತ್ರ ಮಾತಾಡ್ತೀರಲ್ವ, ನೀವೆಷ್ಟು ಬುದ್ಧಿವಂತರು ಅಂತ ನಿಜವಾಗ್ಲೂ ನಂಗೆ ಅರ್ಥ ಆಗ್ತಿಲ್ಲ.
ಬಂದು ಹಾಸ್ಪಿಟಲ್ ಹತ್ರ ಐದು ನಿಮಿಷ ನಿಂತ್ಕೊಂಡು ನೋಡೋದ್ರೆ ಅಲ್ಲಿ ಏನು ನಡೆಯುತ್ತೆ, ಏನಾಗಿದೆ ಏನಾಗಿದೆ ಅಂತ ಏನು ಗೊತ್ತಿರೋದಿಲ್ಲ ನಿಮಗೆ. ಸುಮ್ಮನೆ ಯಾಕೆ ಮಾತಾಡ್ತೀರಾ? ನಾವೆಷ್ಟು ಕಷ್ಟಪಟ್ಟು ದುಡ್ಡೆಲ್ಲ ಅಡ್ಜಸ್ಟ್ ಮಾಡಿ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಎಷ್ಟು ಕಷ್ಟಪಟ್ಟು ಉಳಿಸ್ಕೊಂಡು ಬಂದಿದ್ದೀವಿ ಅಂತ ನಮಗೆ ಗೊತ್ತು. ನಿಮಗೇನಾದರೂ ಗೊತ್ತಾ? ಸುಮ್ಮನೆ ಯಾಕೆ ಮಾತಾಡ್ತೀರಾ? ಕಂಡೋರ್ ಮನೆ ವಿಷಯ ಅಂದರೆ ಅಷ್ಟೊಂದು ಖುಷಿನಾ? ಹಾಗೆ ನಮ್ಮ ಮಕ್ಕಳು ಸಾನುಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ವ ಫ್ರೆಂಡ್ಸ್, ಅದು ಖುಷಿ ಅವರಿಗೆ. ನಾವು ವಾಂತಿ ಆಗ್ತಿದೆ ಅಲ್ಲ, ಸ್ವಲ್ಪನೂ ಕಮ್ಮಿ ಆಗ್ತಿಲ್ಲ, ನೀರು ಕುಡಿದಿದ್ದೆಲ್ಲ ವಾಂತಿ ಆಗ್ತಿದೆ ಅಂತ ನಾವು ಹಾಸ್ಪಿಟಲಲ್ಲಿ ಕಷ್ಟಪಡ್ತಿದ್ರೆ ಇಲ್ಲಿ ಜನಗಳಿಗೆ ಖುಷಿ. ಯಾಕೆ ನಿಮ್ಮ ಮನೇಲಿ ಮಕ್ಕಳಿಲ್ವಾ? ನಿಮ್ಮ ಮಕ್ಳು ಹಿಂಗೆ ಆದರೆ ನೀವು ಹಿಂಗೆ ಮಾಡ್ತೀರಾ? ಅಕಸ್ಮಾತ್ ನಿಮಗೆ ಏನೋ ಹುಷಾರಿಲ್ದಂಗೆ ಆದರೆ ನೀವು ಹಾಗೆ ಸಹಿಸ್ಕೊಳ್ತೀರಾ ಬೇರೆಯವ್ರು ಮಾತಾಡಿದ್ರೆ? ಸ್ವಲ್ಪ ಬುದ್ಧಿನ ತಲೆಗೆ ಇಟ್ಕೊಂಡು ಮಾತಾಡಿ. ನನ್ನ ಮಕ್ಳಿಗೇನಾದರೂ ಆದರೆ ನಿಮಗೆ ಯಾಕೆ ಇಷ್ಟು ಖುಷಿ ಆಗುತ್ತೆ? ನನಗೇನಾದರೂ ಆದರೆ, ನನ್ನ ಗಂಡಂಗೆ ಏನಾದರೂ ಆದರೆ ನಿಮಗೆ ಯಾಕೆ ಇಷ್ಟು ಖುಷಿ ಆಗುತ್ತೆ? ನೀವು ಎಲ್ಲಾದರೂ ಹೋಗ್ಬೇಕಾದ್ರೆ ನಿಮಗೆ ಆಕ್ಸಿಡೆಂಟೇ ಆಗಲ್ವಾ? ಆಯಿತು ಅಂದ್ಕೊಳ್ಳಿ. ಆವಾಗ ಸುಮ್ಮನೆ ನಾನು ಬೇರೆಯವ್ರಿಗೆ ಕೆಟ್ಟದ್ದು ಬಯಸಲ್ಲ, ಹೇಳ್ದೆ ಎಕ್ಸಾಂಪಲ್ ಕೊಟ್ಟು ಅಷ್ಟೇ. ನೀವು ಕೆಟ್ಟದ್ದು ಬಯಸ್ತೀರಾ ಅಂತ ನಾನಂತೂ ಕೆಟ್ಟದ್ದು ಯಾರಿಗೂ ಬಯಸಲ್ಲ. ನನಗೆ ಯಾರ್ಯಾರೆಲ್ಲ ಕೆಟ್ಟದ್ದು ಬಯಸ್ತೀರಾ ನನ್ನ ಕಣ್ಮುಂದೆನೇ ಅನುಭವಿಸ್ತೀರಾ ನೀವು ಅಷ್ಟೇ. ಫ್ರೆಂಡ್ಸ್, ಇವಾಗ ನಾನು ತಿಂಡಿ ತಿನ್ನೋಕೆ ಬಂದೆ. ನಮ್ಮನೆಯವ್ರಿಗೆ ತಿಂಡಿ ಹಾಕ್ಕೊಟ್ಬಿಟ್ಟು ಅದಾದಮೇಲೆ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಳ್ತಿದ್ದೀನಿ. ತಿಂಡಿ ತಿಂದ್ಬಿಟ್ಟು ಅಡುಗೆ ಕೂಡ ಮಾಡಿಟ್ಟೆ. ಸೊಪ್ಪು ಸ ಉದಕ ಮಾಡಿದ್ದೀವಿ, ಹಾಗೆ ಅನ್ನ ಮಾಡಿಟ್ಟಿದ್ದೀನಿ. ಎಲ್ಲ ಪಾತ್ರೆ ವಾಶ್ ಮಾಡಿಕೊಂಡು ಆಮೇಲೆ ಮುಂದಿನ ಕೆಲಸ ಮಾಡೋಣ ಅಂತ. ಫ್ರೆಂಡ್ಸ್, ಅದು ಕಿಟಕಿ ಇದೆ ಅಲ್ವಾ, ಅಲ್ಲಿ ಬೆಳಗ್ಗೆನೇ ಬಿಸಿಲು ಬರ್ತಾ ಇರುತ್ತೆ. ನಾನು ಕಿಟಕಿ ಹಾಕಿದ್ದೀನಿ, ವಿಡಿಯೋ ಮಾಡಬೇಕಾದ್ರೆ ಕಿಟಕಿ ಹಾಕಿರ್ತೀನಿ, ಇಲ್ಲಾಂದರೆ ಇನ್ನೂ ಕಾಣಿಸೋದೇ ಇಲ್ಲ. ಬಿಸಿಲಿಗೆ ವಿಡಿಯೋ ಕ್ಲಿಯರಾಗಿ ಬರೋದೇ ಇಲ್ಲ ಫ್ರೆಂಡ್ಸ್ ಅಡುಗೆ ಮನೆಯದು ಸಂಜೆ ಟೈಮಲ್ಲಿ ಅಷ್ಟೇ. ಇವಾಗ ಆ ಪಾತ್ರೆ ಎಲ್ಲ ವಾಶ್ ಆಯಿತು, ಎಲ್ಲ ಜೋಡಿಸ್ಕೊಳ್ತಿದ್ದೀನಿ. ಹಾಗೆ ನಕ್ಷತ್ರ ಕೂಡ ಬಂದಿದ್ಲು, ತುಂಬ ದಿನ ಆಗಿತ್ತು ಅವಳು ಊರಿಗೆ ಬಂದು, ಮನೆಗೆ ಬರ್ತಾ ಇರಲಿಲ್ಲ ಅವಳು ಇವಾಗ ಜಾಸ್ತಿ, ಇವಾಗ ಮೊನ್ನೆ ಬಂದಿದ್ಲು. ಅದಕ್ಕೋಸ್ಕರ ಅವಳ ಜೊತೆ ಮಾತಾಡ್ಕೊಳ್ತಾ ಇದ್ದೆ. ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಬೇಕು. ಬಟ್ಟೆ ಹಾಕೋಣ ಅಂದರೆ ಕರೆಂಟೇ ಇಲ್ಲ. ನೋಡೋಣ, ಬಂದರೆ ಹಾಕ್ತೀನಿ, ಇಲ್ಲಾಂದರೆ ನಾಳೆ ಹಾಕಿದ್ರಾಗುತ್ತೆ. ನಾವು ಇರಲಿಲ್ಲ ಫ್ರೆಂಡ್ಸ್, ತುಂಬ ಮಳೆ ಬಂದಿದೆ ಅಂತೆ ಹೊರಗಡೆ.
ಚೆನ್ನಾಗಿದ್ದೀರಾ?
ನಾನು ಊರಿಗೆ ಹೋಗಿದ್ದೆ, ಇವಾಗ ಬಂದೆ.
ಊರಿಗೆ ಹೋಗಿದ್ದೆ, ಹೇಗೆ ಬಂದೆ?
ಮಾತಾಡಲ್ಲಿ ಏನಾರು ಮಾತಾಡು. ಅಲ್ಲಿ ನೋಡು, ಅಲ್ಲಿ ನೋಡಲ್ಲಿ.
ಚೆನ್ನಾಗಿದ್ದೀರಾ? ಹೋತಾ?
ಊಟ ಆಯ್ತಾ ಅಂತ ಎಲ್ರು ಹೆಂಗಿದ್ದೀರಾ?
ಊಟ ಆಯ್ತಾ? ಎಲ್ಲರೂ ಹೆಂಗೆ ಇದ್ದೀರಾ?
ಮೆಹಂದಿ ಹಾಕೊಂಡೆಲ್ಲ ತೋರ್ಸೋರಿ. ಮೆಹಂದಿ ಮೆಹಂದಿ ಯಾರು ಹಾಕಿದ್ದು?
ಕೀರ್ತನ.
ಕೀರ್ತನ. ಕೀರ್ತನ ಬೇಬಿ ಚಿಕ್ಕಿ. ಹ್ಞೂ, ಮತ್ತೆ ವಿಷಯ ಅವ್ರ ಗಂಡ.
ಗಂಡ.
ಬೇಬಿ ಗಂಡ.
ಬೇಬಿ ಗಂಡನ?
ಏನಿಲ್ಲ.
ಏನು ಇಲ್ಲಪ್ಪ. ಏನು ಬೇಕು?
ಬಾದಾಮಿ.
ಬಾದಾಮಿ. ಹ್ಞೂ, ಬಾದಾಮಿ ಬೇಕಾ? ಬಾದಾಮಿ ಕೊಡ್ತೀನಲ್ಲ, ಅದಕ್ಕೆ ಬಾದಾಮಿ ಬೇಕು ಅಂತ ಕೊಡ್ತೀನಿ. ಅಲ್ಲಿ ಫ್ರಿಜ್ಜಾಗ ಇಟ್ಟಿನಿ, ಅಲ್ಲಿ ಹೋಗ್ತೀಯಾ? ಹ್ಞೂ.
ಬೇಬಿ ಕೊಡಲ್ಲ.
ಏನು ಕೊಡಲ್ಲ ಹೇಳೋರಿ?
ಬಾದಾಮಿ ಕೊಡಲ್ಲ.
ಇಷ್ಟು ದಿನ ಎಲ್ಲೋಗಿದ್ದೆ ನಕ್ಷು ನೀನು? ಹ್ಞೂ. ಕಾವ್ಯಮ್ಮ ಎಲ್ಲಿದ್ದಾರೆ?
ಮನೆ ಇದೆ.
ಪಪ್ಪ?
ಊರಲ್ಲ.
ನೀವು ಒಬ್ಳೆ ಬಂದೆ ಅವರಿಗೆ? ಹ್ಞೂ. ಯಾರು ಬಂದ್ರಿ? ಅಪ್ಪ ಹೆಂಗೆ ಪಪ್ಪ ತಪ್ಪಕ್ಕೆ ಹೋಗ್ತಾರ ಅಣ್ಣ?
ಹ್ಞೂ.
ಫ್ರೆಂಡ್ಸ್, ಇವಾಗ ಅಡುಗೆ ಕೂಡ ಆಯಿತು, ತಿಂಡಿ ಆಯಿತು. ತಿಂಡಿ ಮುಗಿದ್ಮೇಲೆ ಅಡುಗೆ ಕೂಡ ರೆಡಿ ಮಾಡಿದೆ. ಅದಾದಮೇಲೆ ಎಲ್ಲ ಪಾತ್ರೆನ ವಾಶ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಹಾಗೆ ನಾಳೆ ಟಿಫನ್ಗೆ ರವೆ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಉದ್ದಿನಬೇಳೆ ನೆನೆ ಹಾಕ್ತಾಯಿದ್ದೀನಿ. ಮರ್ತೋಗ್ಬಿಡುತ್ತೆ ಅಂತ ಇವಾಗಿನೇ ನೆನೆ ಹಾಕ್ತಿದ್ದೀನಿ. ಆಲ್ರೆಡಿ ಒಂದು ಗಂಟೆ ಆಗಿದೆ, ಅದಕ್ಕೋಸ್ಕರ. ಕರೆಂಟ್ ಅಂತೂ ನಿನ್ನೆಯಿಂದ ಇಲ್ಲ ಫ್ರೆಂಡ್ಸ್. ಇಲ್ಲಿ ನಾವು ಬಂದಾಗೂ ಕೂಡ ಇರಲಿಲ್ಲ. ಯು ಪಿ ಎಸ್ ಇದೆ ಅಲ್ಲ, ಹೆಂಗೋ ನಡೆಯುತ್ತೆ. ಇವತ್ತು ಕರೆಂಟ್ ಬರಲಿಲ್ಲ ಅಂದರೆ ಅದು ಕೂಡ ಚಾರ್ಜ್ ಖಾಲಿಯಾಗಿ ಆಫ್ ಆಗುತ್ತೆ ಅನಿಸುತ್ತೆ, ನೋಡಬೇಕು. ನಾನು ಉದ್ದಿನಬೇಳೆನ ವಾಶ್ ಮಾಡಿ ನೆನೆ ಹಾಕಿದೆ. ಅನ್ನ ಸಾಂಬಾರು ಕೂಡ ರೆಡಿಯಾಗಿದೆ. ನಕ್ಷ, ಏನು ನೋಡ್ತಿದ್ದೆ
ನಾಯಿಯಲ್ಲಿ?
ಅಲ್ಲಿ? ಏನು ನೋಡ್ತಿದ್ದೆ ಫೋನ್ ಒಳಗೆ?
ತೋಟಿ.
ಚೋಟಿಮ್ಮ ಎಲ್ಲಿ? ಚೋಟಿ ಅಮ್ಮನ ತೋರ್ಸೋಣ.
ನೋಡಿ.
ಹ್ಞೂ, ಏನು ನೋಡ್ತಿದ್ದೆ ಹೇಳು.
ಅಲ್ಲಿ ತಗೊಂಬ.
ಅದು ಬೇಡ, ಇಲ್ಲಿ ನೋಡಲ್ಲಿ. ಏನು ಮಾಡ್ತಿದ್ದೆ ಚೋಟಿಮ್ಮ?
ನೋಡ್ತೀನಿ ಮಮ್ಮ.
ನೋಡ್ತಿದ್ದೀನ್ಯಾ? ಯಾರ ಜೊತೆ ವಿಡಿಯೋ ಕಾಲ ಮಾತಾಡ್ತಿದ್ದಿ? ಹ್ಞೂ.
ತೋಟಿ ಅಮ್ಮ.
ಚೋಟಿಯಮ್ಮ, ಹಾಯ್ ಚೋಟಿಮ್ಮ.
ಆಯ್ತು ಅಮ್ಮ. ನಾಯಿಯಲ್ಲಿ?
ಸ್ವೀಟಿ ಹೊರಗೈತೆ.
ನೆಲ್ಲ ಮಾತಾಡ್ತ.
ಹ್ಞೂ, ಚೋಟಿಮ್ಮ ಒಳಗೈತೆ, ಸ್ವೀಟಿಮ್ಮ ಹೊರಗೈತೆ.
ಬೌ ಬೌ ಅಂತ.
ಹ್ಞೂ.
ಬೌ.
ರೂಪತ್ತ ಕೇಳು, ಎಲ್ಲೈತೆ ಅಂತ ಕೇಳು, ಕೇಳು. ಅಲ್ಲೇ ರೂಪತ್ತ ಕೇಳು.
ನಾಯಿ ಎಲ್ಲಿ ಹೋಗಿದ್ದೆ?
ಮತ್ತೇನು?
ಕೊಡು, ಮಾತಾಡ್ತೀನಿ ಅಂತ.
ಕೊಡು, ಅದ್ರ ಕೈಯಾಗ ಮಾತಾಡ್ತಾಳೆ.
ಬೌ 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 ಇತ್ತಿರೋದು.
ರೂಪತ್ತ ಕೇಳು, ಚೋಟಿ ಅಮ್ಮನ ಯಾವಾಗ ಕರ್ಕೊ ಬರ್ತೀನಿ ಅಂತ ಕೇಳು. ಕೇಳ, ಕೇಳು. ರೂಪತ್ತ, ಚೋಟಿ ಅಮ್ಮನ ಯಾವಾಗ ಕರ್ಕೊ ಬರ್ತೀನಿ ನೋಡ. ಸ್ವೀಟಿ ತೋರ್ಸಕ್ಕೆ ಹೋಗ್ತಾ ಇದ್ದಾಳೆ. ಸ್ವೀಟಿ.
ಸ್ವೀಟಿ ತೋರಿಸ್ತದಳನ. ಹ್ಞೂ, ಸ್ವೀಟ್ ಎಲ್ಲಿ ಕೂತ?
ನೋಡ, ಸ್ವೀಟಿ ಅಮ್ಮ ಅಲ್ಲೈತೆ.
ಮಕ್ಕಂದೈತ್ ನೋಡು.
ಮಾತಾಡ್ತದ್ದು.
ಹಾಯ್ ಸ್ವೀಟಿ ಮಾನ್.
ಅದು ಬೋತತೆ.
ಹ್ಞೂ ಬಗಳುತ್ತೆ.
ವಾ ಬಂತು.
ಹಾಯ್ ಅನ್ ಸ್ವೀಟಿ, ಹಾಯ್ ಅನ್.
ಹಾಯ್. ತಿರ್ತಿ ಹಾಯ್.
ಏನು ಮಾಡ್ತಿದೀಯ? ಹಾಯ್ ಅನ್ನ.
ಹಾಯ್.
ಸ್ವೀಟು.
ಚಿತ್ತು ಮಕ್ಕಂದತ್ತದ.
ಹ್ಞೂ, ಮಲ್ಕೊಂಡಿದ್ದೆ.
ಯಾಕೆ?
ಯಾಕೆ ಗೊತ್ತಿಲ್ಲ ಪಾಪ. ಪಚಂದ.
ಊಟ ಮಾಡ್ತಾ ಮಕ್ಕಂತ.
ನೋಡ್ತೀನಿ.
ಹ್ಞೂ,
ಊಟ ಮಕ್ಕಂದ ಮಕ್ಕಂತ ನಾನು ಮಕ್ಕಂದಿ.
ಅಲ್ಲಿ ಹೇಳಮ್ಮ ನಕ್ಷು.
ಹೌದಮ್ಮ, ನಾನು
ಫ್ರೆಂಡ್ಸ್, ನಾನು ಚೋಟಿ ಮಾತ್ರ ಮಾತಾಡ್ದೆ. ಚೋಟಿ ಮಾತ್ರ, ಮತ್ತೆ ಯಾರ ಹತ್ರ ಮಾತಾಡಿದೆ?
ಮಮ್ಮ ತಿಂತೀನಿ.
ಮಮ್ಮು ತಿಂತೈತೆ, ತೋರ್ಸೋಣ. ಈ ಕಡೆ ತಿರ್ಗಿಸು, ತೋರಿಸ್ತೀನಿ. ಈ ಕಡೆ ತಿರ್ಸು ಫೋನ್, ಈ ಕಡೆ ತಿರ್ಸು. ಮಮ್ಮು ತಿನ್ಸೋ ತೋರಿಸ್ತೀನಿ. ನಕ್ಷು, ಫೋನ್ ಈ ಕಡೆ ತಿರ್ಸು.
ಕೊಡ್ಕಳ ಈಗ.
ಹೇಳಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ನಕ್ಷತ್ರ ನಮ್ಮ ಚೋಟಿ ಊಟ ಮಾಡೋದನ್ನ ನೋಡ್ತಾ ಇದ್ದಾಳೆ. ಹ್ಞೂ, ತಗ ನೋಡು.
ಇದು ಏನು ಅಂತೈತೆ?
ಅದು ಊಟ ಊಟ ಮಾಡ್ತೈತಿ. ಅಲ್ಲಿ ಮಾತಾಡಲ್ಲ, ರೂಪತ್ತೆ ಹತ್ರ ಮಾತಾಡು.
ಕೇಳು ರೂಪತಿ, ಏನ್ ಊಟ ಮಾಡ್ತಿ?
ರೂಪತ್ತೆ ಏನು ತಿನ್ನುತ್ತದು ಅಂತ ಕೇಳು. ಏನು ತಿನ್ನುತ್ತೆ ರೂಪತ್ತೆ ಅಂತ ಕೇಳು.
ಏನು ತಿಂತತೆ? ತೋತೆ ಅಮ್ಮ ಕಕ್ಕಂಬ.
ಚೋಟಿ ಅಮ್ಮನ್ ಕರ್ಕಬಾ.
ಚೋಟಿ ಅಮ್ಮನ್ ಕರ್ಕಬ.
ನೀ ಮಕ್ಕಂದಿದ್ದ?
ಮಕ್ಕಂದಿದ್ಯಾ?
ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸ ಮುಗೀತು. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೋಣ ಅಂದರೆ ಕರೆಂಟ್ ಇಲ್ಲ, ಅದಕ್ಕೋಸ್ಕರ ನಾಳೆ ಹಾಕೋಣ ಅಂದ್ಕೊಂಡಿದ್ದೀನಿ. ಇವಾಗ ಹೋಗಿ ಸ್ನಾನ ಮಾಡಿ ಬರ್ತೀನಿ. ಸ್ನಾನ ಮಾಡಿ ಬಂದಮೇಲೆ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಇಲ್ಲಿ ಉದ್ಕ ರೆಡಿಯಾಗಿದೆ. ಸಾಂಬಾರು ಸಾಂಬಾರು ಹಾಗೆ ರೈಸು ಮಾಡಬೇಕು. ಫ್ರೆಂಡ್ಸ್, ಇವಾಗ ಸ್ನಾನ ಮಾಡ್ಕೊಂಬಂದೆ. ಅಡುಗೆ ಎಲ್ಲ ಕೂಡ ಮಾಡಿಟ್ಟು ಎಲ್ಲ ಕೆಲಸ ಮಾಡಿ ಲಾಸ್ಟಲ್ಲಿ ಸ್ನಾನ ಮಾಡ್ಕೊಂಬಂದೆ. ಮುದ್ದೆ ಒಂದು ಮಾಡ್ಕೋಬೇಕು, ಆಮೇಲೆ ಊಟ ಮಾಡಬೇಕು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.